ಏನಕ್ಕೆ ಹಾಗೆ ನೋಡ್ತಿದ್ದೀರಾ?
ನಿನ್ನ ಕಣ್ಣಲ್ಲಿರೋ ಕಾಂತಿ ನೋಡ್ತಾ ಇದ್ದೀನಿ.
ಏನ್ ಕಾಂತಿ?
ಈ ಸೂರ್ಯ ಹುಟ್ಟಿದಾಗ ಒಂದು ಕಿರಣ ಇರುತ್ತಲ್ಲ, ಅಂಥ ಕಾಂತಿ. ದೇವರು ಪ್ರತ್ಯಕ್ಷ ಆಗಿ ನಮ್ಮ ಎದುರುಗಡೆ ಬಂದು ನಿಂತಾಗ ಒಂದು ಪ್ರಭೆ ಇರತ್ತಲ್ಲ, ಅಂಥ ಕಾಂತಿ. ನಮ್ಮ ಆಸೆಗಳೆಲ್ಲ ನೆರವೇರತ್ತೆ ಅನ್ನೋ ಒಂದು ಭರವಸೆ ಹುಟ್ಟತ್ತಲ್ಲ, ಅಂಥ ಕಾಂತಿ.
ರೋಹಿಣಿ, ಏನಿದು? ಅವ್ರಿಗೆ ಅವರೇ ಮಾತಾಡ್ಕೋತಾ ಇದ್ದಾರೆ.
ಹಲೋ, ಏನ್ ಇಬ್ಬಿಬ್ರೆ ಮಾತಾಡ್ತಿದ್ದೀರಾ? ಎಲ್ರು ಕೇಳೋ ಹಾಗೆ ಮಾತಾಡ್ಬೇಕು.
ಆಹಾ ಆಹಾ ಆಹಾ, ಆಯ್ತು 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 ಮೇಡಮ್, ಓಕೆ.
ಶುರು ಹಚ್ಕೊಳ್ಳಿ.
ಹಾಂ, ಓಕೆ. ಅದು ಅದು ಅದೇನಪ್ಪ ಅಂತಂದರೆ, ಇವಳಿದಾಳಲ್ಲ, ಇವಳ ನನ್ನ ಹೆಂಡ್ತಿ ಮೀನಾ ಅನ್ಬಿಟ್ಟು.
ಅದು ಗೊತ್ತಿರೋದೇ ಅಲ್ವೇನ್ರಿ?
ಜಿ, ನೀವಿರಿ, ನಾನು ಮಾತಾಡ್ತೀನಿ. ನಮ್ಮ ಮದ್ವೆ ಆಕಸ್ಮಿಕ ಮಾತ್ರ ಅಲ್ಲ, ಒಂದು ಅಪಘಾತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವ ವ್ಯಕ್ತಿನ ನೋಡಿದ್ರೆ ನನ್ಗೆ ಆಗ್ತಿರ್ಲಿಲ್ವೋ, ಯಾವ ವ್ಯಕ್ತಿ ಸಂಸ್ಕಾರಸ್ಥರು ಮನೆಗೆ ಲಾಯಕ್ಕಿಲ್ಲ ಅಂತ ಅನ್ಕೊಂಡಿದ್ನೋ ಅಂತ ವ್ಯಕ್ತಿ ಜೊತೆಗೆ ನಾನ್ ನನ್ನ ಸಂಸಾರನ ಶುರು ಮಾಡ್ದೆ. 10 ಜನಗಳ ಕಣ್ಣಲ್ಲಿ ಇವರು ರೌಡಿ, ಒಂದ್ ಊರಿನ ಕಣ್ಣಲ್ಲಿ ಇವರು ಕುಡ್ಕ, ಹೆತ್ತ ತಾಯಿ ಕಣ್ಣಲ್ಲೇ ಇವರು ಅಪ್ರಯೋಜಕ, ಅಕ್ಕಪಕ್ಕವ್ರ ಕಣ್ಣಲ್ಲಿ ಇವರು ಪರೋಡಿ. ಆದ್ರೆ ಅವ್ರ ಸ್ನೇಹಿತರ ಕಣ್ಣಲ್ಲಿ ಇವರು ಕರ್ಣ ಆಗಿರೋ ಸತ್ಯ ತುಂಬಾ ಜನಕ್ಕೆ ಗೊತ್ತಿಲ್ಲ. ಅಪಾಯದಲ್ಲಿರೋರ್ಗೆ ಆಪದ್ ಬಾಂಧವ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನನ್ನಂತ ಅಬಲೆ ಬಾಳನ್ನ ಬೆಳಗಿದ್ ನಿಜವಾದ ಸೂರ್ಯ ಅಂತ ತುಂಬಾ ಜನಕ್ಕೆ ಗೊತ್ತಿರ್ಲಿಲ್ಲ. ಅದನ್ನ ತಿಳಿಸೋದಿಕ್ಕೆ ಇದಕ್ಕಿಂತ ಒಳ್ಳೆ ವೇದಿಕೆ ಮತ್ತೊಂದಿಲ್ಲ. ತುಂಬಾ ಆದರ್ಶಗಳನ್ನ ಇಟ್ಕೊಂಡಿದ್ ವ್ಯಕ್ತಿ ಮಗಳು ನಾನು. ನನ್ ಸರ್ವಸ್ವನೇ ಅವರಾಗಿದ್ರು. ಬುದ್ಧಿ ಹೇಳೋ ಸರ್ವಜ್ಞ ಆಗಿದ್ರು, ಆಚಾರ ತಿಳಿಸೋ ಸರಸ್ವತಿ ಪುತ್ರ ಆಗಿದ್ರು. ಎಲ್ಲ ಆಮಿಷಗಳಿಂದ ದೂರ ಆಗಿ ಸರ್ವಸಂಗ ಪರಿತ್ಯಾಗಿ ಆಗಿದ್ರು. ಅಂತ ತಂದೆನ ಕಳ್ಕೊಂಡಿದ್ದ ದಿನಾನೇ ನಾನು, ನನ್ನ ತಂಗಿ, ನನ್ನ ತಮ್ಮ, ಅಮ್ಮ ಎಲ್ರೂ ಒಟ್ಟಿಗೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದು ಉಂಟು. ಆಗ ಒಬ್ಬ ದೊಡ್ಡ ಪುಣ್ಯಾತ್ಮ ನನ್ನನ್ ಮದ್ವೆ ಆಗ್ತೀನಿ ಅಂತ ಬಂದು ಮದ್ವೆ ಮಂಟಪದಲ್ಲೇ ಕೈ ಕೊಟ್ಟು ಓಡೋದ.
ಆದ್ರೆ ಆ ಭಗವಂತನ ದಯೆ ಅನ್ಸುತ್ತೆ, ಆ ಜಾಗದಲ್ಲಿ ಇವ್ರಿದ್ದು ನನ್ಗೊಂದ್ ಒಳ್ಳೆ ಬಾಳ್ ಕೊಟ್ರು. ನನ್ ಮೇಲಿದ್ ಪ್ರೀತಿಗೆ ಕುಡಿಯೋದ್ನ ಬಿಟ್ರು, ನನ್ ಮೇಲಿದ್ದ ಜವಾಬ್ದಾರಿಗೆ ಬೇರೆಯವ್ರ ಜೊತೆ ಹೊಡೆದಾಡೋದ್ನ ಬಿಟ್ರು, ನನ್ ಜೊತೆ ಬದುಕ್ಬೇಕು ಅಂತ ಅವ್ರ ಬದುಕ್ನ ಮೀಸಲಾಗಿಟ್ರು.
ಆಸೆ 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 ಆಸೆ.